ನಿನ್ನೆ ಸಂಜೆ ಮರಳಿ ಬಂತು ಯುಗಾದಿ, ಮರಳಿ ಬರಲಿ ಮೋದಿಜಿಯವರು ಅಂತ ಹೇಳಿ ಒಂದು ಸ್ಲೋಗನ್ ಅಡಿಯಲ್ಲಿ ನಮ್ಮ ಮಹಿಳಾ ಮೋರ್ಚಾದ ತುಂಬಾ ಒಳ್ಳೆ ರೀತಿಯಿಂದ ಕಾರ್ಯಕ್ರಮಗಳು ನಿನ್ನೆ ಆಯಿತು. ಇವತ್ತು ಕೂಡ ಶಿಕಾರಿಪುರ ತಾಲೂಕು ಕಡೆಯಿಂದ ನಾನು ಪ್ರವಾಸವನ್ನು ಶುರು ಮಾಡ್ತಾ ಇದ್ದೀನಿ. ನೂರಕ್ಕೆ ನೂರು ಹೇಗೆ ಬಿಸಿಲಿನ ತಾಪಮಾನ ಹೆಚ್ಚಾಗ್ತಾ ಇದೆಯೋ ಹಾಗೆ ರಾಜಕೀಯ ತಾಪಮಾನ ಕೂಡ ಹೆಚ್ಚಿಗೆ ಆಗ್ತಾ ಇದೆ. ಆದರೆ ದೇಶದಲ್ಲಿ, ರಾಜ್ಯದಲ್ಲಿ ನಮ್ಮ ಗುರಿ ಏನಿತ್ತು ಆ ಗುರಿಯನ್ನ ನಿಶ್ಚಿತವಾಗಿ ನಾವು ಮುಟ್ಟುವಂಥ ದಿಕ್ಕಿನಲ್ಲಿ ಯಾವುದೇ ಅನುಮಾನಗಳಿಲ್ಲ. ಇನ್ಕ್ಲೂಡಿಂಗ್ Shivamogga ಎಲ್ಲ ಶಕ್ತಿಗಳು ಕೂಡ ಒಂದಾಗಿದೆ. ಅದರ ವಿಶ್ವಾಸ ಇದೆ. ಯಾವುದೇ ಸಂದರ್ಭದಲ್ಲೂ ಕೂಡ ಪೂಜ್ಯ ಯಡಿಯೂರಪ್ಪ ಸಾಹೇಬರು ಮಾಡಿದಂಥ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಕಾರ್ಯಗಳು ಇರ್ಬೋದು, ಒಬ್ಬ Raghavendra ಒಬ್ಬ ಎಂ ಪಿ ಆಗಿ ಜನರ ಮಧ್ಯೆ ಇದ್ದು ಕಳೆದ ಐದು ವರ್ಷದಲ್ಲಿ ಮಾಡಿದಂಥ ಕೆಲಸ ಕಾರ್ಯಗಳಿರ್ಬೋದು, ವಿಶೇಷವಾಗಿ ದೇಶಕ್ಕೋಸ್ಕರ ಮೋದಿಜಿಯವರು ದೇಶದ ಹಿತದೃಷ್ಟಿಯಿಂದ ಮೋದಿಜಿಯವರು ಆಗ್ಬೇಕು ಅನ್ನೋದೇನ ಪರಿಕಲ್ಪನೆ ಏನಿದೆ ಆ ದಿಕ್ಕಲ್ಲಿ ಪ್ರಜ್ಞಾವಂತ ಮತದಾರರು, ನಮ್ಮ ಶೋಷಿತ ಪೀಡಿತ ಸಮಾಜ ಬಂಧುಗಳು ಕೂಡ ಎಲ್ಲರೂ ಒಟ್ಟಾಗಿ ಸೇರಿ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲವನ್ನು ಕೊಡ್ತಾರೆ. ಮತ್ತು ವಿಶೇಷವಾಗಿ ನನ್ನ ಪ್ರವಾಸದಲ್ಲಿ ನಾನು ಬದಲಾವಣೆಯನ್ನ ನೋಡ್ತಾ ಇರೋದು ಫಸ್ಟ್ ಟೈಮ್ ವೋಟರ್ಸ್ ಮತ್ತು ಯಂಗ್ ಯಂಗ್ ಯಂಗ್ಸ್ಟರ್ಸ್ಗಳು ತುಂಬ ದೊಡ್ಡ ಸಂಖ್ಯೆಯಲ್ಲಿ ಯುವಕರು ಯುವತಿ ಯುವತಿಯರು ಭಾಗವಹಿಸ್ತಾ ಇರೋದು ಒಂದು ಹೊಸ ಒಂದು ವಿಶ್ವಾಸಕ್ಕೆ ನನಗೆ ಅದೊಂದು ತುಂಬ ಅನುಕೂಲ ಆಗಿದೆ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.